ಹಲವು ಪವಾಡಗಳ ಮೂಲಕ ಭಕ್ತರಿಗೆ ಅಚ್ಚರಿ ಮೂಡಿಸುವ ಭಕ್ತರ ಆರಾಧ್ಯ ದೈವವಾಗಿರುವ ರಾಯಭಾಗ ತಾಲೂಕಿನ ಲಡ್ಡು ಮುತ್ಯ ಅವರು ಭಾನುವಾರ ಗದಗ ತಾಲೂಕಿನ ಮುಳಗುಂದ ಪಟ್ಟಣಕ್ಕೆ ಆಗಮಿಸಿದ್ದರು. ಈ ವೇಳೆ ಮಂಜುನಾಥ್ ಅಣ್ಣಿಗೇರಿ ಹಾಗೂ ಆನಂದ್ ಸಿದ್ದನಗೌಡ್ರ ಮನೆಯಲ್ಲಿ ಕೆಲ ಹೊತ್ತು ತಂಗಿದ್ದು ಭಕ್ತರಿಗೆ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ತಿರುಗುವ ಫ್ಯಾನನ್ನು ಕೈಯಿಂದ ನಿಲ್ಲಿಸಿ ಭಕ್ತರಲ್ಲಿ ಅಚ್ಚರಿ ಮೂಡಿಸಿದರು. ನೂರಾರು ಭಕ್ತರು ಲಡ್ಡು ಮುತ್ಯ ಅವರ ದರ್ಶನ ಪಡೆದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಂಡರು. ತಮ್ಮ ದಿವ್ಯ ಶಕ್ತಿಯಿಂದ ಎಲ್ಲ ಆಗುಹೋಗುಗಳನ್ನು ಪಟಪಟನೆ ಹೇಳಿದ ಅಜ್ಜನವರು ಸಮಾಧಾನದ ಮಾತುಗಳನ್ನಾಡಿದರು. ಈ ವೇಳೆ ಮಾತನಾಡಿದ ಅವರು, ಮುಳಗುಂದ ಪಟ್ಟಣಕ್ಕೆ ಉತ್ತಮ ಮಳೆಯಾಗಿ ರೈತರಿಗೆ ಒಳ್ಳೆಯದಾಗಲಿ ಎಂದು ಹರಸಿ ಆಶೀರ್ವದಿಸಿದರು.
ಮುಳುಗುಂದಿನ ಮಳೆ ಬೆಳೆ ಶಾಂತಿ, ರೈತರಿಗೆಲ್ಲ ಕಾಪಾಡಲೆಲ್ಲ ಒಳ್ಳೇದಾಗಲಿ ರೀ. ವಕೀಲರಿಗೆ ಸಲ ಮದುವೆ ಕನ್ಯೆ ಫಿಕ್ಸ್ ಆಗತ್ತೆ, ಸ್ವಲ್ಪ ಸಿಟ್ಟು ಮಾಡ್ತಾರೆ ಸರ್. ನಗರಿ ಸರ್, ಮಾವಾಳೆ ಒಂದ ಸರ್, ಗಾಡಿ ಹೆಂಗೆ?